ಸಮಾರಂಭ. ಸಮಾರೋಪ ಅಂತಂದ್ರೆ ಮುಕ್ತಾಯ. ಬಹಳ ಸೂಕ್ಷ್ಮವಾಗಿ ನಾವು ತಿಳ್ಕೋಬೇಕು. ಮುಗಿಸಬೇಕಾದದ್ದು ಯಾವುದು? ಬದುಕಿನಲ್ಲಿ ಮುಗಿಸಬೇಕಾದದ್ದು ಪ್ರಾಪಂಚಿಕತೆ, ಆಧ್ಯಾತ್ಮಿಕತೆ ಅಲ್ಲ. ಅಧ್ಯಾತ್ಮ ಸುಮ್ಮನೆ ನಾವು ಏನು ಅಂತಂದ್ರೆ ಇದೊಂದು ಸಾಂಕೇತಿಕವಾಗಿ ಇವತ್ತು ಒಂದು ಸಮಾರೋಪ ಸಮಾರಂಭ ಮಾಡ್ತಾ ಇದ್ದೇವೆ. ಆದರೆ ನಿಜವಾಗಲೂ ಆಧ್ಯಾತ್ಮಿಕ ನಮ್ಮ ಬದುಕಿನಲ್ಲಿ ಪ್ರಾರಂಭವಾಗಬೇಕಾದದ್ದು ಇವತ್ತಿನಿಂದ. ಮುಗಿಸಿ ನಮ್ಮ ಮನೆಗೆ ನಾವು ಹೋಗಿಬಿಟ್ವಿ ಅಂತ ತಿಳ್ಕೊಳ್ಳೋದಲ್ಲ. ಈ ಒಂದು ತಿಂಗಳ ಕಾಲ ಐದು ಸೋಮವಾರ ಅಂದ್ರೆ ಈ ಹಿಂದಿನ ನಾಲ್ಕು ಸೋಮವಾರಗಳಲ್ಲಿ ಇಲ್ಲಿ ಈ ವೇದಿಕೆ ಮೇಲೆ ಅನೇಕ ಜನ ವಿಚಾರವಂತರು ಬಂದರು, ಗಣ್ಯರು ಬಂದರು, ಚಿಂತಕರು ಬಂದರು. ಅವರು ಆಧ್ಯಾತ್ಮಿಕ ಜೀವನವನ್ನ ಕುರಿತು ಅನೇಕ ಸುಂದರವಾದಂತಹ ಮಾತುಗಳನ್ನ ನಮ್ಮ ನಿಮ್ಮೆಲ್ಲರಿಗೂ ತಿಳಿಸುವಂತವರಾಗಿದ್ದಾರೆ. ಆ ಎಲ್ಲ ಮಾತುಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂತಹ ಒಂದು ಸುಂದರ ದಿನದ ಪ್ರಾರಂಭ ಇದು, ಮುಕ್ತಾಯದ ದಿನ ಅಲ್ಲ. ಹಾಗೆ ಆಧ್ಯಾತ್ಮಿಕ ಜೀವನ, ಆಧ್ಯಾತ್ಮಿಕ ಉಪನ್ಯಾಸ ಅಂತ ನೀವು ವೇದಿಕೆ ಮೇಲೆ ಹಿಂದ ಬೋರ್ಡಿನ ಬ್ಯಾನರ್ ಮೇಲೆ ಹಾಕಿದ್ದೀರಿ. ಈ ಆಧ್ಯಾತ್ಮಿಕತೆ ಅಂದ್ರೆ ಏನು ಅಂತ ನನಗೊಬ್ಬರು ನಮ್ಮವರೇ ನಮ್ಮೊಬ್ಬರು ಅಣ್ಣವರು ಪ್ರಶ್ನೆ ಮಾಡಿದರು. ಒಂದು ತಿಂಗಳ ಕಾಲ ನಾವು ಕೇಳ್ತಾ ಬಂದಿದ್ದೀವಿ, ಈ ಆಧ್ಯಾತ್ಮಿಕತೆ ಅಂದ್ರೆ ಏನು? ನಾನು ಹೇಳಿದೆ, ನೀವು ಹೀಗೆ ಪ್ರತ್ಯೇಕವಾಗಿ ಪ್ರಶ್ನೆ ಮಾಡಿದರೆ ನಿಮ್ಮೊಬ್ಬರಿಗೆ ತಿಳಿತದ. ಸಾರ್ವಜನಿಕವಾಗಿ ನಾಳೆ ಕಾರ್ಯಕ್ರಮದಲ್ಲಿ ಇದೇ ವಿಷಯವನ್ನು ಇಟ್ಟುಕೊಂಡು ಒಂದು ನಾಲ್ಕು ಚಿಂತನೆಗಳನ್ನು ಮಾಡೋಣ. ಜ್ಞಾನಿಗಳು ಮಹಾತ್ಮರು ಹೇಳಿದಂತಹ ವಿಷಯ ಏನು ಆಧ್ಯಾತ್ಮಿಕತೆ ಅಂದರೆ? ಯಾಕೆ ಆಧ್ಯಾತ್ಮಿಕ ಉಪನ್ಯಾಸ ಕಾರ್ಯಕ್ರಮ ಇದು? ಹಾಗಾದ್ರೆ ಆಧ್ಯಾತ್ಮಿಕತೆ ಅಂದ್ರಾದ್ರೂ ಏನು ಬೇಕಲ್ಲ, ಅದರ ಒಂದು ಸ್ಪಷ್ಟ ನಿರ್ಣಯ ಬೇಕಲ್ಲ, ಅದರ ಬಗ್ಗೆ ಒಂದು ಸ್ಪಷ್ಟ ಒಂದು ವಿಚಾರ ನಮಗೆ ಬೇಕಲ್ಲ. ಆಧ್ಯಾತ್ಮಿಕತೆ ಅಂದ್ರೆ ಪತಂಜಲಿ ಮಹರ್ಷಿಗಳು ಯೋಗ ಸೂತ್ರದಲ್ಲಿ ಹೇಳ್ತಾರೆ, ಯಾವುದು ಅನಿತ್ಯವಾಗಿದೆಯೋ, ಅನಿತ್ಯ ಅಶುಚಿ ದುಃಖ ಅನಾತ್ಮಸು ನಿತ್ಯ ಶುಚಿ ಸುಖಾತ್ಮ ಖ್ಯಾತಿರ್ ಅವಿದ್ಯಾ. ಇದು ಸೂತ್ರ ಅವರು ಹೇಳಿದರು. ಅಂದ್ರೆ ಅವ್ರು ಏನು ಹೇಳ್ತಾ ಇದ್ದಾರಂದ್ರೆ, ಯಾವುದು ಅನಿತ್ಯವಾಗಿದೆಯೋ, ಯಾವುದು ಅಶುಚಿಯಾಗಿದೆಯೋ, ಯಾವುದು ದುಃಖಕರವಾಗಿದೆಯೋ, ಯಾವುದು ಅನಾತ್ಮವಾಗಿದೆಯೋ ಅದೆಲ್ಲವೂ ಪ್ರಾಪಂಚಿಕತೆ. ಹಾಗಾದ್ರೆ ಆಧ್ಯಾತ್ಮಿಕತೆ ಏನಂತಂದ್ರೆ ಅಂದ್ರೆ ಏನು ಅಂತಂದ್ರೆ, ಯಾವುದು ನಿತ್ಯವಾಗಿದೆಯೋ, ಯಾವುದು ಶುಚಿಯಾಗಿದೆಯೋ, ಯಾವುದು ಸುಖರೂಪವಾಗಿದೆಯೋ, ಯಾವುದು ಆತ್ಮವಾಗಿದೆಯೋ ಅದು ಆಧ್ಯಾತ್ಮಿಕತೆ ಅಂತ ಅವ್ರು ಹೇಳಿದರು. ಇಷ್ಟು ಹೇಳಿಬಿಟ್ರೆ ನಮಗೆ ಎಂದು ತಿಳಿಬೇಕ್ರಿ?
ತಿಳಿಯೋದಿಲ್ಲ ನಮಗ. ಹಾಗಾಗಿ ಇನ್ನೂ ಸ್ವಲ್ಪ ಇದನ್ನ ಸರಳವಾಗಿ ಸರಳವಾಗಿ ತಿಳ್ಕೋಬೇಕಾಗಿತ್ತು ಅಂತಂದ್ರೆ, ಸರಳ ಭಾಷೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ, ಆಧ್ಯಾತ್ಮಿಕತೆ ಅಂದ್ರೆ ಏನು ಅಂತಂದ್ರೆ ಆರೋಗ್ಯವಂತರಾಗಿರುವುದು. ಸ್ವಲ್ಪ ಗಮನಿಸ್ರಿ, ಶರೀರ ಇದು ದೇಹ ಅಂದ ಬಳಿಕ ಇಲ್ಲಿ ಅನೇಕ ಕಾಯಿಲೆಗಳು ಬರ್ತಾವ. ಹೊಟ್ಟೆ ನೋವು ಬರ್ತದ, ತಲೆನೋವು ಬರ್ತದ.